ಈ ಮಠಕ್ಕೆ ಕೊಡುವ ಪರಂಪರೆ ಭಾರತೀಯ ಪರಂಪರೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ vidhyuth vaani, ನಾನ್ ರಿಕ್ಕಿ. ಸರ್ಕಾರ ಬಿಕಾರಿ ಆಗಿದ್ಯಾ?
ಈ ಮಠಕ್ಕೆ ಕೊಡುವ ಪರಂಪರೆ ಭಾರತೀಯ ಪರಂಪರೆ. ಮಠದಿಂದ ಕಿತ್ಕೊಳ್ಳೋ ಪರಂಪರೆ ಇದ್ಯಾವುದಪ್ಪ? ಇದು ಯಾವ ಸೀಮೆದಪ್ಪ ಇದು? ಏನು ಆ ರೀತಿ ಬಿಕಾರಿಯಾಗಿ ಹೋಗ್ಬಿಟ್ಟಿದಾರ? ಮಠಕ್ಕೆ ಹೋಗಿ ಬಂದವರು ಮಠಕ್ಕೆ ಕೊಟ್ಟು ಬರ್ತಾರೆ. ಯಾಕೆ ಅಂದರೆ ಮಠ ಸಮಾಜಮುಖಿ ಕಾರ್ಯ ಮಾಡುತ್ತೆ, ಅನಾಥ ಮಕ್ಕಳನ್ನು ಸಾಕತ್ತೆ, ವಿದ್ಯಾದಾನ ಮಾಡುತ್ತೆ, ಅನ್ನದಾನ ಮಾಡುತ್ತೆ. ಈ ಕಾರಣಕ್ಕೆ ಮಠಕ್ಕೆ ಕೊಡ್ತಾರೆ. ಮಠದಿಂದಲೇ ಕಿತ್ಕೊಳ್ಳುವ ಈ ಸರ್ಕಾರ ಯಾವ ಪರಿಸ್ಥಿತಿಗೆ ಬಂದಿದೆ? ನಾನು ಈ ಕ್ಷಣದಲ್ಲೇ ನಾನು ಅವರಿಗೆ ಆಗ್ರಹ ಮಾಡ್ತೇನೆ, ನೀವು ಕೊಟ್ಟಿರುವ ನೋಟಿಸ್ನ ವಾಪಸ್ ತಗೊಳ್ಬೇಕು. ನೀವು ಈ ರೀತಿ ನೋಟಿಸ್ ಕೊಟ್ಟು ಅಪಮಾನ ಮಾಡ್ತಾ ಇದ್ದೀರಿ. ನೇರವಾಗಿ ಮಠಕ್ಕೆ ನೀವು ನೀರು ಕೊಡದೇ ಇದ್ರೂ ಕೂಡ ಸುತ್ತಮುತ್ತ ಕೆರೆಗಳಿಗೆ ನೀರು ಹರಿಸಿರೋದನ್ನೇ ಮಠಕ್ಕೆ ಹರಿಸಿದ್ದೀವಿ ಅಂತ ಅನ್ಕೊಂಡ್ಬಿಟ್ರ ನೀವು? ನಾಚಿಕೆ ಇಲ್ಲ? Karnataka ದ ಮರ್ಯಾದಿನ ಬೀದಿಲಿ ಹರಾಜು ಹಾಕ್ಬೇಕು ಅಂತ ಮಾಡಿದ್ದೀರಾ ನೀವು. ತಕ್ಷಣ ಅದನ್ನು ವಾಪಸ್ ತಗೊಳ್ಬೇಕು ಅಂತ ಆಗ್ರಹಿಸ್ತೇನೆ. ಆ ನೋಟಿಸ್ ಕೊಟ್ಟಿರುವಂಥ ಯಾವ ಅಧಿಕಾರಿ ಇದ್ದಾನೆ, ಪೂರ್ವಾಪರ ಯೋಚನೆ ಮಾಡದಲ್ಲೇ ಕೊಟ್ಟಿದ್ದಾರೆ, ಅವ್ರ ಮೇಲೆ ಕ್ರಮ ಮಾಡಬೇಕು ಅಂತ ಒತ್ತಾಯ ಮಾಡ್ತೀನಿ.
ಎಸ್, ಇನ್ನು ಕೆ ಐ ಡಿ ಬಿಯ ಕೆ ಐ ಡಿ ಬಿಯಿಂದ ಅಂದರೆ Karnataka ಕೈಗಾರಿಕಾ ಪ್ರದೇಶ ಮಂಡಳಿ ಏನಿದೆಯಲ್ಲ, ಪ್ರದೇಶಾಭಿವೃದ್ಧಿ ಮಂಡಳಿ, ಇದರಿಂದ ಎಪ್ಪತ್ತು ಲಕ್ಷ ಬಿಲ್ಲನ್ನು ಕಟ್ಟುವಂತೆ ಸಿದ್ಧಗಂಗಾ ಮಠಕ್ಕೆ ನೋಟಿಸ್ ಹೋಗಿದೆ. ಅಂದರೆ ಅಕ್ಕಪಕ್ಕ ಕೆರೆಗಳಿಗೆ ನೀರನ್ನು ಹರಿಸಿರುವಂತಹ ಉದ್ದೇಶಕ್ಕೆ ಸಿದ್ಧಗಂಗಾ ಮಠಕ್ಕೆ ಎಪ್ಪತ್ತು ಲಕ್ಷ ರೂಪಾಯಿ ಕರೆಂಟ್ ಬಿಲ್ಲನ್ನು ಕಟ್ಟಬೇಕು ನೀವು ಅನ್ನುವಂತಹ ನೋಟಿಸ್ ಕೆ ಐ ಡಿ ಬಿಯಿಂದ ಸರ್ಕಾರದ ಮುಖಾಂತರ ಕೆ ಕೆ I D ಬಿಯಿಂದ ಹೋಗುತ್ತೆ. ಸೊ ಇದಕ್ಕೆ ಸಾಕಷ್ಟು ಗಣ್ಯರು ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಅಂದರೆ ಮಠಗಳಿಗೆ ತನ್ನದೇ ಆದಂತಹ ಪರಂಪರೆ ಇದೆ, ಮಠಗಳಿಗೆ ಕೊಡುವಂತಹ ಸಾಮರ್ಥ್ಯ ಇದೆ, ಕೊಟ್ ಕೊಡುವಂತಹ ಇತಿಹಾಸ ಇದೆ. ಅಲ್ಲಿ ತ್ರಿವಿಧ ದಾಸೋಹ ನಡೆಯುತ್ತೆ, ಅನ್ನ ದಾಸೋಹ, ವಿದ್ಯಾ ದಾಸೋಹ, ಜಂಗಮ ದಾಸೋಹ, ಸಾಕಷ್ಟು ವಿಚಾರಗಳಿಗೆ ನಮ್ಮ ಸಂಸ್ಕೃತಿಯಲ್ಲಿ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಈ ಮಠಕ್ಕೆ ಒಂದು ಸಂಪ್ರದಾಯ ಇದೆ. ಸೊ ಹಿಂಗಿದ್ದಾಗ ಅವ್ರ ಹತ್ರ ನೀವು ಬಿಲ್ ಕಟ್ಟಿ ಅಂತ ಕೇಳ್ತಿದ್ದೀರಲ್ಲ, ನಿಮಗೆ ಮರ್ಯಾದೆ ಇದೆಯಾ? ಅಥವಾ ನಿಮ್ಮಲ್ಲಿ ಅಂದರೆ ಸರ್ಕಾರ ಅಷ್ಟೊಂದು ಬಿಖಾರಿ ಆಗ್ಬಿಟ್ಟಿದೆಯಾ, ದುಡ್ಡಿಲ್ವಾ ಅನ್ನುವಂತಹ ಮಾತನ್ನ ಇದೀಗ ಸಿ ಟಿ ರವಿಯವರು ಆಡಿರುವಂಥದ್ದು. ಇನ್ನು ಕರ ಎಕ್ಸಾಕ್ಟಾಗಿ ಬಿಲ್ ಎಷ್ಟಿದೆಯಪ್ಪ ಅಂತ ಹೇಳಿದ್ರೆ ಎಪ್ಪತ್ತು ಎಪ್ಪತ್ತು ಲಕ್ಷದ ಮೂವತ್ತೊಂದು ಸಾವಿರದ ನಾನ್ನೂರ ಮೂವತ್ತೆಂಟು ರೂಪಾಯಿ ಬಿಲ್ಲನ್ನು ಕಟ್ಟುವಂತೆ ನೋಟಿಸನ್ನು ಕೊಟ್ಟಿರುವಂಥದ್ದು. ಇದನ್ನು ಕೆ I D ಬಿಯ ಅಭಿಯಂತರರು ಪತ್ರವನ್ನು ಬರೆದಿದ್ದಾರೆ, ಇದನ್ನು ಆದಷ್ಟು ಬೇಗ ಬಿಲ್ ಪೇ ಮಾಡಿ ಅಂತ. ಇದಕ್ಕೆ ಸಿದ್ಧಗಂಗಾ ಮಠದ ಸ್ವಾಮೀಜಿಯವರು ರೆಸ್ಪಾನ್ಸ್ ಮಾಡ್ತಾರೆ, ನಾವು ಯಾರ ಹತ್ರನೂ ರಿಕ್ವೆಸ್ಟ್ ಮಾಡಲ್ಲ, ಮಾತಾಡಲ್ಲ, ಅದನ್ನು ಅವರೇ ಬಗೆಹರಿಸಿದ್ರೆ ಒಳ್ಳೆಯದು ಅನ್ನುವಂತಹ ಮಾತನಾಡಿದ್ದಾರೆ. ಇತ್ತ ಸಿ ಟಿ ರವಿ ಅವರು ಹೇಳ್ತಾರೆ, ಯಾರು ಅದಕ್ಕೆ ನೋಟಿಸನ್ನು ಕೊಟ್ಟಿದ್ದಾರಲ್ಲ ಅವ್ರನ್ನ ಕಿತಾಕ್ಬಿಡಿ ಕೆಲಸದಿಂದ, ಕ್ರಮ ಕೈಗೊಳ್ಳಿ ಅನ್ನುವಂತಹ ಮಾತನಾಡ್ತಾರೆ. ಇನ್ನು ತುಂಬ ಕಾನ್ಫಿಡೆಂಟ್ ಆಗಿ ಮಠದ ಸ್ವಾಮೀಜಿಯವರು ಹೇಳ್ತಾರೆ, ಹೌದು, ಬಿಲ್ ಬಂದಿರೋ ಸತ್ಯ, ಇದನ್ನ ವಿಷಯ ದೊಡ್ಡದು ಮಾಡಬೇಡಿ, ಏನೋ ಆಗಿರತ್ತೆ ನೋಡೋಣ, ಆದರೆ ನಾವು ಯಾರೊಟ್ಟಿಗೂ ರಿಕ್ವೆಸ್ಟ್ ಮಾಡಲ್ಲ, ಯಾರೊಟ್ಟಿಗೂ ನಾವು ಇದು ಮಾಡಲ್ಲ, ಬಿಲ್ ಬಂದಿದೆ ಏನಾಗತ್ತೆ ನೋಡೋಣ ಅನ್ನುವಂತಹ ಮಾತನಾಡಿದ್ದಾರೆ. ಜೊತೆಗೆ ಸರ್ಕಾರದ ಎಡವಟ್ಟುಗಳನ್ನು ನಾವು ನೋಡ್ತಾ ಹೋಗೋದಾದ್ರೆ, ಕಳೆದ ಬಾರಿ ಇದೇ ಸಮಯದಲ್ಲಿ ಮಂಗಳೂರು ಕಣ್ಣನೇನಿದ್ರಲ್ಲ ಅವ್ರಿಗೂ ಕೂಡ ಇಂತಹದ್ದೇ ಒಂದು ಪ್ರಮೇಯ ಎದುರಾಗಿತ್ತು. ತಾವು ತಗೊಂಡಿದ್ದಂತಹ ಪೆನ್ಷನ್ ಅಮೌಂಟನ್ನು ವಾಪಸ್ ಸರ್ಕಾರ ಕೇಳಿತ್ತು. ಅದು ತುಂಬ ದೊಡ್ಡ ಸುದ್ದಿ ಆಯಿತು. ನಂತರ ಗೊತ್ತಾಗಿದ್ದು ಅದು ಯಾವುದು ಅಧಿಕಾರಿಗಳ ಮಿಸ್ಟೇಕಿಂದ ಆ ಲೆಟರ್ ಹೋಗಿದೆ, ನೋಟಿಸ್ ಹೋಗಿದೆ ಅನ್ನುವಂತಹ ಅನ್ನುವಂತಹ ವಿಚಾರ ಗೊತ್ತಾಗಿತ್ತು. ಆದರೆ ಈಗ ಈ ನೋ ಈ ನೋಟಿಸನ್ನು ಕೂಡ, ಅಂದರೆ ಎಪ್ಪತ್ತು ಲಕ್ಷದ ಹಣವನ್ನು ಏನಿದೆಯಲ್ಲ ಬಿಲ್ ಪೇ ಮಾಡಬೇಕು ಅಂತ, ಆ ನೋಟಿಸನ್ನು ಕೂಡ ತಗೊಂಡಿದ್ದಾರೆ. ಆದರೆ ನಗೆಪಾಟಲ್ಗೆ ಈಡಾಗ್ತಾ ಇದ್ದಾರೆ. ಬೇಕು ಬೇಕಂತ ಮಾಡ್ತಿರುವಂಥದ್ದು ಅಥವಾ ಹಿಂಗೊಂದು ವಿಷಯ ಆಗಲಿ ಅಂತ ಮಾತಾಡ್ ಮಾಡ್ತಿರುವಂಥದ್ದ, ನೋಟಿಸ್ ಕೊಡೋದು ಯಾಕೆ, ವಾಪಸ್ ತಗೊಳ್ಳೋದು ಯಾಕೆ, ಅವ್ರನ್ನ ಅವಮಾನ ಮಾಡ್ತಿರುವಂಥದ್ದ. ಮಠಗಳಿಗೆ ಮಠಕ್ಕೆ ಅದರಲ್ಲೂ ಸಿದ್ಧಗಂಗಾ ಮಠಕ್ಕೆ ಅದರದ್ದೇ ಆದ ಒಂದು ಸಂಪ್ರದಾಯ ಇದೆ, ಸಾವಿರಾರು ವಿದ್ಯಾರ್ಥಿಗಳಲ್ಲಿ ಓದ್ತಾ ಇದ್ದಾರೆ, ನಿರ್ಗತಿಕರು, ಬಡವರು ಎಲ್ಲರೂ ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ನೋಡಿಕೊಂಡು ಅವ್ರಿಗೊಂದು ಅನ್ನ ಹಾಕ್ತಾ ಇದ್ದಾರೆ, ವಿದ್ಯವನ್ನ ವಿದ್ಯೆನ ದಾನ ಮಾಡ್ತಿದ್ದಾರೆ, ಅವ್ರಿಗೆ ಭವಿಷ್ಯವನ್ನ ಕೊಡ್ತಾ ಇದ್ದಾರೆ. ಅಂತ ಮಠಗಳಿಗೆ ನೀವು ನೋಟಿಸ್ ಕೊಡ್ತಾ ಇದ್ದೀರಾ, ಅಂತ ಮಠಕ್ಕೆ ನೋಟಿಸ್ ಕೊಟ್ಟಿದ್ದೀರಾ ನೀವು ಬಿಲ್ ಪೇ ಮಾಡಿ ಅಂತ, ಮರ್ಯಾದೆ ಇದೆಯಾ ಅನ್ನುವಂಥ ಪ್ರಶ್ನೆ ಇದೀಗ ಕೇಳ್ತಿರುವಂಥದ್ದು. ಕಳೆದ ಬಾರಿ ಕಣ್ಣನವರು ಕೂಡ ಇಂಥದ್ದೇ ಆಗಿತ್ತು. ಈಗ ಮತ್ತೊಮ್ಮೆ ನಗೆಪಾಟಲ್ಗೆ ಈಡಾಗಿರುವಂಥದ್ದು ಸರ್ಕಾರ. ಈಗ ಸದ್ಯಕ್ಕೆ ನೋಟಿಸ್ ಯಾವಾಗ ಸುದ್ದಿ ಜೋರಾಗತ್ತೆ, ದೊಡ್ಡದಾಗತ್ತೆ, ವ್ಯಾಪಿಸುತ್ತೆ, ಆವಾಗ ಈ ವಿಚಾರವನ್ನ ಸರ್ಕಾರ ಗಂಭೀರವಾಗಿ ತಗೊಂಡು ನೋಟಿಸನ್ನು ಹಿಂಪಡೆದಿದೆ. ಆದರೆ ನಗೆಪಾಟಲ್ಗೆ ಈಡಾಗಿದ್ದಂತೂ ಸತ್ಯ. ಎಸ್, ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಮಾಹಿತಿಗೆ ನೋಡ್ತಾ ಇರಿ vidhyuth vaani.